ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ಅದಕ್ಕೆ ಇವತ್ತು ದಯಮಾಡಿ ತಾಲೂಕಿನ ಹಿತದ ಸಲುವಾಗಿ ನಮ್ಮ ಊರಿಗೆ ಕೊಟ್ಟಿಲ್ಲ, ನಿಮ್ಮ ಊರಿಗೆ ಕೊಟ್ಟಿಲ್ಲ, ಅಲ್ಲಿ ಕೊಟ್ರು ಇಲ್ಲಿ ಕೊಟ್ರು ಅಂತ ಈ ಭಾವನೆ ಇಟ್ಕೊಳ್ಳೋದನ್ನ ಈ ಕಿತ್ತೂರು ಚೆನ್ನಮ್ಮನ ಕ್ವಾಟಿಗೆ ಇವತ್ತು ನಮ್ಮ ಕ್ವಾಟಿ ನಾವು ಸುದ್ದಿ ಮಾಡ್ಕೋಬೇಕಾಗಿತ್ತು. ಇಲ್ಲಾತು ಹೊರಗಿನವ್ರು ಬಂದ ಮಣಿ ಹೊಲ ಗಳೇ ಹೊಡಿತಾರೆ. ಮತ್ತದ್ರ ಜೊತೆಗೆ ಈಗ ಎರಡ್ ಸಾವಿರ ಬಿಟ್ಟು ಐದ್ ಸಾವಿರ ಕೊಡ್ಬೋದು ರೋಟಿ. ಖರೆ ಎರಡ್ ಸಾವಿರ ಐದ್ ಸಾವಿರ ಕೊಟ್ರೆ ನಿಮ್ ಮನ್ಯಾಗ ಬರಾಕ್ ಹಾದಿ ಆತದ. ಈ ಮನ್ಯಾಗ ಬರಾಕ ಹೋಗಕ ಹಾದಿ ಆತ. ಮತ್ತಲ್ಲಿ ಸಮಾಜ ವೈಸ್ ಮುಖಂಡರಿಗೂ ಕೊಡ್ತಾರ. ಈ ಲಿಂಗಾಯತ ಸಮಾಜ ಈ ಮುಖಂಡ ನೀವೊಂದು ಐವತ್ತು ಸಾವಿರ ತಗೋ, ಇವ ಒಂದೊಂದು ಹೋಟಿಗೆ ಇಟ್ಟಿರ್ತವ ಅವನ್ ತಂದ್ ಹಾಕ್ಸ್. ಹೋಟ್ ಕಡಿಮೆ ಬಿದ್ದು ಅಂದ್ರ ನೆಟಗ ನೀನ್ ಮನಿಗೆ ಬರೋರು. ಹಾ, ಅದನ್ನು ಮಾಹಿತಿ ಕೊಡತ್ತ ನಿಮ್ಗೆ. ಕುರುಬ ಈ ಕುರುಬ ಹಾಲ್ಮತ್ ಸಮಾಜಕ್ಕೆ ಹಾ ಇಟ್ಟು ತಗೋಣಿ ಮುಖಂಡ ನಿನಗ ಇವೆಲ್ಲ ಇವೆಲ್ಲ ನಿನಗ ನಿಮ್ಮ ಹಾಲ್ಮತ್ ಸಮಾಜದ ನಮಗ್ ಹೋಟ ಹಾಕಿ ಅವ್ರೇನೆಲ್ಲ ಹೋಟಕ ಹೋಟ ಬಿಟ್ಟಿದಾರ. ಮತ್ತೆ ಈ ಈ ಸಮಾಜದ ಹಿರಿಯ ಹೇಳಿದಂಗ ಒಬ್ಬಿಬ್ರು ಕೇಳ್ತಿರ್ಬೇಕು. ಆದ್ರೆ ನಾಳೆ ಕಡಿಮೆ ಬಿದ್ದು ಅಂದ್ರ ಈ ಅವ್ರ ಮನೆಗೆ ಹೋಗಾರೋ, ನಿನಗಿಟ್ಟು ಕೊಟ್ಟಿದ್ದೀವು, ಇಟ್ಟು ಮಂದಿಗೆ ಇಟ್ಟು ಕೊಟ್ಟಿದ್ದೀವು, ಅದನ್ನು ಕೂಡ ಆ ಮಂದಿವನು ಕೂಡ ಇಲ್ರು ಅವ್ರವ್ರು ಕೊಟ್ಟಿದನ್ನ ನಮಗ್ ಗೊತ್ತಿಲ್ಲ ಮಗನ, ನಿನಗೆ ಇಟ್ಟು ಕೊಟ್ಟಿನಿ ಅವ್ರಿಗೆ ಇಟ್ಟು ಕೊಟ್ಟಿದ್ದು ಎಲ್ಲಾ ಕೂಡ್ಸ್ ಕೂಡ ಮನ್ಯಾಗ ಬರಾಕ್ ಹಾಗಾತದ. ಅದಕ್ಕೆ ದಯಮಾಡಿ ನಾ ಕೈ ಮುಗಿದು ಸಿದ್ಧಾರೂಢ ನೆನೆಸಿ ಹೇಳ್ತನು, ಆ ಪಾಪದ ರೊಕ್ಕ ಯಾರೂ ಮುಟ್ಟಾಕ ಹೋಗ್ಬೇಡ ಅನ್ನೋ ಮಾತನ್ನ ಹೇಳ್ತಾ, ಪಾಪದ ರೊಕ್ಕ ಮುಟ್ಟಿ ಉಡ್ಯಾಗ ಬೆಂಕಿ ಕಟ್ಕೋಬ್ಯಾಡ್ರಿ. ಸ್ವಚ್ಛ ಹೇಳ್ತನ್ನ. ಇದೇ ಅಣ್ಣ ಹೇಳ್ರು, ಏ ಹೇಳ್ರು, ಕ್ಯಾರಗೋಡು ಸ್ವಾಮಿಗಳಲ್ಲಿ Hudali sugar factory, Hunacha sugar factory ಅವ್ರು ದೋಣ್ಸೆ ಮಂದಿ ತಂದು ಎಲ್ಲ ಊರಾಗ ಬಿಟ್ಟಿದ. ಎಲ್ಲ ನಿಮ್ಮೂರಾಗ ಎಲ್ಲ ಊರಾಗ ಅದಾರ, ನಮ್ಮೂರಾಗ ಅದಾರ. ಹಾ, ಅವ್ರು ಬಂದು ಯಾವ ಮನಿ ಯಾವ್ದು ರೊಕ್ಕಕ್ಕೆ ಬರ್ತೈತಿ, ಯಾವ್ದು ಮಾರಾಟ ಆಕೈತಿ ಅವ್ರು ಎಲ್ಲ ಸರ್ವೆ ಅವ್ರದ್ದು ಮಾಡ್ಕೊಳ್ಳಿ. ಅವ್ರು ಸರ್ವೆ ಅವ್ರು ಅವ್ರ ಪುರ್ತಕ ಅವ್ರು ಇರ್ತಾರ, ನಮ್ಮ ಪುರ್ತಕ ನಾವ್ ಇರ್ತೀವಿ. ಆದ್ರ ಹರಾಮಿ ರೊಕ್ಕ ಪಾಪದ ರೊಕ್ಕ ಮುಟ್ರೆ ನಮ್ಮ ಉಡ್ಯಾಗ ಬೆಂಕಿ ಕಟ್ತೈತಿ ಅಥವಾ ಮನ್ಯಾಗ ಬೆಂಕಿ ಇಟ್ಕೊಂಡಂಗ ಆಕೈತಿ. ದಯಮಾಡಿ ಕೈ ಮುಗಿತು, ದೇವ್ರು ನಮಗೇನು ಕಡಿಮೆ ಮಾಡಿ.
ಒಂದ
ಈ ಇಲೆಕ್ಷನ್ ಒಂದು ಕಾಲಾಗಿನ ಪ್ರಸಂಗ ಬಂದ್ರ ಕಾಲಾಗಿನ ಮೆಟ್ಟ ಕೈಯಾಗ ಹಿಡದ ಇದು ನಮಗೆ ಜಡ್ ತೆಗೆದೀವಿ ಅಂದ್ರ ಈ ಬೆಳವು ಜಿಲ್ಲಾ ಬಿಟ್ಟು ಹೋಗ್ತೈತಿ.
ನನ್ನ ಗುರಿ ಎಲೆಕ್ಟ್ರಿಕ್ ಸೊಸೈಟಿ ಇಲ್ಲ, ನಂದು ಗುರಿ ಬೆಳಗಾವ್ ಜಿಲ್ಲಾದಾಗ ಮನಿ ಹಾಳು ಮಾಡೋರ್ನ ಜಿಲ್ಲಾ ಬಿಟ್ಟು ಹೊರಗೆ ಹಾಕ್ಬೇಕನ್ನುವಂತ ಕಾರ್ಯಕ್ರಮ ನಾ ಇಟ್ಕೊಂಡ. ಯಾಕಂದ್ರೆ ಈಗ ಕುಮಾರನಾಗ ಎಪ್ಪತ್ತೆರಡು, ನಂಗೆ ಅರವತ್ತೊಂದು, ಅವರೊಂದು ಇನ್ನೊಂದು ಎಂಟತ್ತು ವರ್ಷ ಬದುಕ್ಯಾರು, ನಾವೊಂದು ಎಂಟತ್ತು ವರ್ಷ ಬದುಕ್ಯಾರು. ಮುಂದಿನ ದಿನ ಮಾಡಿದಾಗ ನಮ್ಮ ಯಾಕಂದ್ರೆ ನಮ್ಮ ಐವತ್ತು ವರ್ಷ ನಮ್ಮ ನಾವು ಕುಮಾರಣ್ಣಾಗ್ಲಿ, ನನ್ನ ಎ ಬಿ ಪಾಟೀಲ್ರಾಗ್ಲಿ, ನನ್ನಾಗ್ಲಿ, ನಮ್ಮ ಅಪ್ಪನಾಗ್ಲಿ, ಬಸಗೌಡ್ರನಾಗ್ಲಿ, ದಿವಂಗತ ಉಮೇಶನ್ ಕತ್ತಿ ಅವರಾಗ್ಲಿ, ನಿಖಿಲ್ ಕತ್ತಿ ಅವರಾಗ್ಲಿ, ಎಲ್ಲರೂ ಎತ್ಕೊಂಡಿದ್ರಿ. ಏನೋ ಒಂದ್ ನಾವು ತಪ್ಪ ಒಪ್ಪ ಮಾಡ್ರು ಒಂದು ಹೊಟ್ಟೆ ಹಾಕೊಂಡ ನಮಗ್ ಸಾವುಕಾರ ಬೇಕಪ್ಪ, ನಮಗ್ ಕುಮಾರಣ್ಣ ಬೇಕಪ್ಪ, ಎ ಬಿ ಪಾಟೀಲ್ ಬೇಕಪ್ಪ ಅಂದ್ರೆ ನಮ್ಮನ್ನ ಹೊಟ್ಟೆ ಹಾಕೊಂಡು ನಮ್ಮನ್ನ ಹಿಡ್ಕೊಂಡಿದ್ರಿ, ತೆಕ್ಕಿ ಹಾಕ್ತೀರಿ. ತಪ್ಪ ಒಪ್ಪ ಆಗೋ ಸಹಜಿಕನ. ಆದ್ರ ಈ ಒಂದು ಋಣ ನಾವು ತೀರ್ಸ್ಬೇಕು, ಈ ಋಣ ತೀರ್ಸ್ಬೇಕು. ಈ ಋಣ ಸಲುವಾಗಿ ಏನ್ ಮಾಡ್ಬೇಕು ಎಲ್ಲ ಇಬ್ರು ಕೂಡ ಮಾಡ್ತೀವಿ. ಬರೇ ನೀವು ನಾನು ಹಿಂದದೇವು ಸಾವುಕಾರ ಮಗನ ಅನಾರಿ ಹಿಂದದೇವು, ನೀವು ಮುಂದೆ ಹೋಗ್ರಿ, ನಾವು ನೋಡಕ್ ಹೇಟಿದ ಒಂದು ನಿಮ್ಮದು ಭರವಸೆ ಮಾತ್ರ ನಮ್ಮ ಇಬ್ಬ ಇಬ್ಬರಿಗೂ ಬೇಕಾಗಿತ್ತು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾನು. ಯಾಕ ಪರಿಸ್ಥಿತಿಗಳು ನಾ ಏನ್ ಹೆಚ್ಚು ಹೇಳಾಕತ್ತಿಲ್ಲ. ಗೋಕಾ ಗೋಕಾಕ ತಾಲೂಕಿನಾಗ, ಮೂಡ್ಲಿಗಿ ತಾಲೂಕಿನಾಗ ಇಲ್ಲಿ ಬಿಗ್ತನ ಬಾಳ ಅದಾವ, ಬಿಗ್ತನಗಳು ಬಾಳ ಅದಾವು. ಅವರು ಹೇಳಾಕತ್ತಿರ್ತಾರ. ಅವ್ರು ನಾವೇನ್ ಗೊಯ್ತಿ ಹೆಚ್ಚಿದೀವಿ ಹೆಚ್ಚಿದೀವು, ನೀವೇನ್ ಗೊಯ್ತಿ ಹೇಳ್ರಪ್ಪ ಹತ್ತು ಬೇಡಪ್ಪ ಅನ್ನೋ ಲೆಕ್ಕಕ್ಕೆ ಅವ್ರು ಹೇಳ್ತಾರ. ಹೇಳಾಕತ್ತಾರೂಪ ಹೇಳ ಮತ್ ಕಾಳಜಿ ಮಾಡೋರ್ಲ. ಹಿಂದಿಲ್ಲ ಅದು ಬಂದ್ ಬಿದ್ರ ಈಗ ನಿನ್ನ ಮನಿನಾಗ ಐತಿ ಅವ್ರಿಗೆ. ಈಗ ನೀನ್ ನೋಡ, ಒಬ್ಬ ಮಂಗ್ಯ ಇವನು ಆ ಯಾವ್ದೋ ಆಡ್ತ ಒಂದ್ ಊರೈತಿ, ಆ ಊರಾಗ ಗಿಡದಾಗಿಂದ ಮಂಗ್ಯ ಬಿದ್ದು ಸತೈತಿ ಮಂಗ್ಯ. ಖರೆ ಅವ ಅವೇನೋ ಆ ಹೊಲದ ಮಾಲಕ ಹದಿನೈದು ವರ್ಷ ಆದ್ರೂ ಯಾರಿಗೆ ಮಾಡದಿಲ್ಲ. ಒಟ್ಟ ಇವ್ರು ಬಂದ್ರೆ ಎದ್ರ ನಿಲ್ತ ಆ ಮಂಗ್ಯ ಗಿಡದಾಗಿಂದ ಸತ್ ಕೂಡ ನಾವು ಹೋಗಿ ನೋಡಿ ಪ್ರಾಣಿ ಹತ್ಯೆ ಅಂತೇಳಿ ಅವನ ಮ್ಯಾಗ ಕೇಸ್ ಹಾಕ್ಸಿದ. ಗಿಡದಾಗಿಂದ ಸತ್ತೈತೆ ಅನ್ಬಲ್ಲದ ಇಲ್ಲ. ಇಲ್ಲಿ ಯಾವ ಅಂತ ಕ್ರೂರ ಜನ ಇದೀವಿ ನಾವು, ಮಂಗ್ಯಾನ್ ಕೊಲ್ಲವ್ರ ಹನುಮಪ್ಪ ಪೂಜಾ ಮಾಡ್ತೀವಿ ಎಲ್ಲರೂ, ಅದನ್ನ ಹನುಮಪ್ಪ ದೇವ್ರ ಪೂಜಾ ಮಾಡ್ತೀವಿ ನಾವು. ಒಂದ್ ವೇಳೆ ಅಲ್ಲಿ ಇಲ್ಲಿ ಬಿದ್ದು ಏನೋ ಅನಾಹುತ ಆದ್ರ ಮತ್ತೆ ಊರಾಗ ತಿರುಗಾಡಿ ಮೆರವಣಿಗೆ ಮಾಡಿ ಅದು ಅಂತ್ಯ ಸಂಸ್ಕಾರ ಮಾಡ್ತೀವಿ. ಆ ವಾಯುಪುತ್ರನ ಬಗ್ಗೆ, ಮಾರುತಿ ಬಗ್ಗೆ, ಹನುಮಪ್ಪನ ಬಗ್ಗೆ ಆದ್ರ ಅತಿ ಭಕ್ತಿ ಐತಿ ನಮ್ಮಲ್ಲಿ. ಅದನ್ನ ಇವತ್ತು ಕೇಸ್ ಹಾಕಿರೋ ಬ್ಲಡ್ಲೆಸ್ ಕೇಸ್ ಹಾಕಿ ಏನ್ ಹೇಳ್ರು, ಐದು ಲಾಖ ಕೊಟ್ರೆ ಮುಗಿಸ್ತೀವಿ ಇದೆ ಪಿ ಎ ಕೊಟ್ಟು ಐದು ಲಾಖ. ಅವೇನ್ ಹೊಲ್ದಾಗಿಲ್ಲ, ಅವ ಅದು ಮನ್ಯಾಗ ಐತಿ, ಇದು ಮ್ಯಾಗಿಂದ ಎಲ್ಲೋ ಜಿಗ್ಯಾಕ ಹೋಗಿದ್ ಬಿದ್ದೈತಿ, ಏನ್ ಸುಡುಗಾಡ ಸಹಿತ ಆಗೈತಿ ಆಂಬದ ಕಡೆಗೆ ಅವ್ನ ಏನ್ ಕೊಡುದು ನಾವು ಕೊಡುದ್ರು ಕೇಸ್ ಹರಿದ್ರೆ ಮುಂದೆ ಹದಿನೈದು ಇಪ್ಪತ್ತು ದಿವಸ ಜೈಲಿಗೆ ಹಾಕಿ ಹಿಂದಾಗ ಮತ್ತ ಏನ್ ಮತ್ತೆ ಎರಡು ದಿವಸ ಇರೋದ ಜಾಮೀನು ಸಿಗುದಿಲ್ಲ ಮಾಡುದಿಲ್ಲ ಅನ್ಕೋತ ಮತ್ತೆ ಏನ್ ನಾಲ್ಕು ದುಡ್ಡು ಅವ್ರ ಪಿ ಒ ಕೊಟ್ಟು ಸುದ್ದಿ ಮಾಡಿ ಅಂತ ಮನಿಗೆ ಬಂದ. ಈ ನಿಮ್ಮೂರ ರಗಡ ಅನಾಹುತವಾಗಿದಾವ, ಊರ್ಲ್ ಹಾಕೊಂಡು ಹೋದವು, ಬಾವಿ ಬಿದ್ದುದವು, ವಿಷ ಕುಡುದು ಏನೋ ಇರ್ತಾವ. ಯಾರು ಒಬ್ರು ಬಂದಾರ ಇಲ್ಲಿ? ಯಾರು ನಿಮಗೆ ಕೇಳಿದರು? ಯಾರು ನಿಮಗೆ ನೋಡಿದಾರು? ಸರ್ ಹಂಗೇನ್ರಿ ಪೌಣೆತನ ಒಂದ್ ಸ್ವಲ್ಪ ಬಿರ್ಸ್ ಬರ್ಸಿದ್ದು ಅಂದ್ರೆ ನೀವು ನನಗೆ ಒಂದ್ ಸ್ವಲ್ಪ ಅವರ ಪೌಣೆಯವ್ರು ಬರ್ತಕ್ಕ ಒಂದ್ ಸ್ವಲ್ಪ ಅವ್ರು ಇಲ್ಲಿ ಮಾತಾಡಿ ಫೈನಲ್ ಮಾಡ್ತೀವಿ, ಒಂದ್ ಸ್ವಲ್ಪ ಮ್ಯಾಗಿನ ಅಧಿಕಾರಿಗಳು ಹೇಳ್ರ ಅಟ್ ಹೇಳಿದ್ರಿ ಅನ್ನ. ಅದ್ ಬಿಟ್ರೆ ಯಾರ ಕಡೆ ಒಂದ್ ದುಡ್ಡ
ಇಲ್ಲ ಇಲ್ಲ ಬಿಡ್ರಿ, ಆ ಥರ ವಿಷಯಕ್ಕೆ ಬಂತು ಎಲ್ಲ ಬಿಡ್ರಿ.
ಯಾವ ಊರಾಗ ಹುಕ್ಕೇರಿ ಮತಕ್ಷೇತ್ರ, ಯಾವ ಊರ ಬಡ ಹುಕ್ಕೇರಿ ಮತಕ್ಷೇತ್ರ ಯಾವ ಊರಾಗ
ಮೋಟರ್ ಸೈಕಲ್ ಸಹಿತ ಹಿಡಿಯೋದು.
ಅವ್ರ ಅವನವನು ಚಂಜಿ ಮುಂದೆ ಚಂಜಿ ತಕ ಯಾವ ಸಾಯ್ದಿ ನೋಡ್ತಿರ್ತಾರ ಅವ್ರು. ಹೆಣದ ಮ್ಯಾಗ ರೊಕ್ಕ ಮಾಡ್ತೀವಿ ಮಗನ ಅಂತ ಹೇಳ್ತಾರ ನನಗವ್ರ. ಜೀವಂತರ ಬಿಡು ಜೋಡಿ ಮಕ್ಕಳು ಅವ್ರ. ಹೆಣದ ಮ್ಯಾಗ ರೊಕ್ಕ ಮಾಡ್ತೀವಿ ನಾವು. ಒಂದ್ ವಿಷ ತಗೊಂಡು ಸತ್ರ ಹತ್ತು ನಕ್ಕಿ ಆ ದಿವಸ ಸಂಜಿಕ್ ಅವನ ತರದ ಇಲ್ಲಿ ಹಾರಿಸುದ. ಅದಕ್ಕ ಪಾಪದ ರೊಕ್ಕ ಮುಟ್ಟಬೇಡ್ರಿ ಅನ್ನಕತ್ತಿದನ್ನ. ನಮ್ಗೆ ಅವಶ್ಯ ಇಲ್ಲ, ನಮಗೆಲ್ಲಾ ಕೊಟ್ಟ ದೇವ್ರ. ನೀರಾವರಿ ಐತಿ, ನೀರ್ ಕೇಳ ನೀರ್ ಬಿಡಾಕ ಹಸ್ತೀವಿ, ತಂತಕ ಬರಾಕ್ ಹಸ್ತೈತಿ, ಎಲ್ಲಾ ಮಾಡ್ಯಾನು. ಆ ನಿಟ್ಟಿನಾಗ ದಯಮಾಡಿ ಹೆಚ್ಚಿಗೆ ಹೇಳುವ ಮಾತನ್ನ ಇಲ್ಲ. ಇವತ್ ನಿನ್ನೆ ಅವ ಜೊಲ್ಲೆ ಆ ಶುಗರ್ ಫ್ಯಾಕ್ಟ್ರಿ ಹತ್ತ ಈ ಅವ್ರಿಗೆ ಹೋಗಿ ಬಿಟ್ಟಿದಾರೆ. ಈಗ ಮೊನ್ನೆ ಅವ್ರ ಮ್ಯಾಗ ಕೇಸ್ ಆಗಿದ್ ಗೊತ್ತೈತಿಲ್ಲ, ಐವತ್ತು ಸಾವಿರ ಕ್ವಿಂಟಲ್ ಸಕ್ರಿ ತುಡುಗು ಮಾಡಿ ಬೇರೆ ಕಡೆ ಇಟ್ಟರು. ಕೊಟ್ನು ಏನು ಗೊತ್ತಾಗಲ್ಲ, ನೀವೇ ಎಲ್ಲ ಬಂದು ಕೂಡಿ ಹೇಳಿ ಕೂಡ್ಲೆ ನಿಮ್ಮ ಊರಿಗೆ ತಾಲೂಕಾ ಸ್ಥಾನ ಕೊಡಿ. ಆ ಒಂದು ಏತಮ್ಮ ಈ ಕಿಟ್ಟು ಆ ಒಂದು ಸಂದರ್ಭದಲ್ಲಿ ಎಲ್ಲರೂ ಹೇಳ್ಕೊಳ್ಳೆ, ಅವ್ರು ಹೋದವ್ರು ನನಗನಾತೀರ್, ಸುಲ್ತಾನ್ ಬರ್ದವ್ರು ನನಗನಾತೀರ್, ರೋಹಿಣಾದವ್ರು ಅನ್ನಾಕತ್ತೀರ್, ಬೆನ್ವಾಡದವ್ರು ಅನ್ನಾಕತ್ತೀರ್, ಎಲ್ಲವ್ರವ್ರು ಅನ್ನಾಕತ್ತೀರ್. ಮಾರು ದಿವಸದಿಂದ ಕೇಳಿದಿರಿ, ಎರಡ್ ಮೂರ್ ಸಲ ಕೇಳಿದಿರಿ, ಎರಡ್ ಮೂರ್ ಸಲ ತಕ್ಕೊಂದನು ಯಾರು ಡಿಸೈಡ್ ಮಾಡ್ತೀರಿ ಮಾಡ್ಪ, ಒಬ್ಬನ್ ಬಂದ್ ಹೆಸರು ಹೇಳ್ರಿ ಮಾಡೋಣ ಅನ್ಕೊಂಡು ನೀವು ಎಲ್ಲ ಹಿರಿಯರು ಬಂದ ಇಂತ ಮಾಡ್ರಿ. ಅದ ಬೆಂಕಿನೇ ಉಳಿಯಾಕ ಕಟ್ಕೊಂಡು ಅಂತ ಅನ್ಸಾಕತೈತಿ ಇವತ್ತು ಚುನಾವಣೆ ಆಗಕ್ಕೆ ಅದ ಕಾರಣ. ಮತ್ತ ಅವ್ರಿಗೆ ನಾವು ಕೆಟ್ಟ ಮಾಡಿಲ್ಲ. ನಮ್ಮ ಅಪ್ಪನ ಕಾಲಕ್ಕಿರ್ತಂದ ಹಿಡಿದು ಹೇಳ್ತಾನ. ಇವತ್ತು ನಾಗಪ್ಪಣ್ಣ ಬಿರಾದರ ಪಾಟೀಲ್ ಹತ್ತೊಂಬತ್ತು ನೂರ ಎಂಬತ್ತೊಂದನೇ ವಯಸ್ಸಿನಾಗ ಡಿ ಸಿ ಸಿ ಬ್ಯಾಂಕ್ನಾಗ ವಿಶ್ವ ದಿವಂಗತ ವಿಶ್ವನಾಥ್ ಕತ್ತಿ ಅವರು ಅವ್ರ ನೌಕರಿ ನೌಕರಿ ಹಚ್ಚ. ಅದ್ರ ನಂತರ ನಾ ಇಲ್ಲಿ ಬಂದಂತ ಸಂದರ್ಭದಲ್ಲಿ ಅವ್ರ ಮನ್ಯಾಗ ಅವ್ರ ಅಣ್ಣನ ಮಕ್ಕಳು ಇಬ್ಬರನ್ನ ಡಿ ಸಿ ಸಿ ಬ್ಯಾಂಕ್ನಾಗ ಇಬ್ಬರು ನೌಕರಿ ಹಚ್ಚಿದ್ರು. ಅವ್ರ ಮತ್ತೊಬ್ಬ ಯಾವ ಹುಡುಗ ಇಲ್ಲಿ ಕೆಲಸ ಏನ್ ಕಾಂಟ್ರಾಕ್ಟ್ ಕೆಲಸ ಆವಾಗ ಸಹ ಅದನ್ನೂ ಕೊಟ್ಟಿದ್ರು. ಮತ್ ನಾ ಎರಡನೇ ಎರಡನೇ ಸಲ ಬಂದಾಗ ಅದನ್ನೂ ಕೇಳಿಲ್ಲ.
ಅಲ್ಲೂ ಒಂದ ಮನ್ಯಾಗ ಅಡ್ಡಾಡ್ ಮಾಡ್ರಿ, ನಿಮ್ಮ ಊರಾಗ ಮತ್ತೆ ಬೇರೆ ಹುಡುಗರದಲ್ಲ, ಬೇರೆ ಹುಡುಗರದ ಕರ್ಕೊಂಬ ಅವ್ರನ್ನು ಹಚ್ಚುನು. ಮತ್ತ ಇದನ್ನ ಬರೇ ನಿಮ್ಮಲ್ಲಿ ನಿಮ್ಮಲ್ಲಿ ಮಾಡ್ಕೋತ ಸರಿ ಆಗಂಗಿಲ್ಲ ಅನ್ನೋ ಮಾತು ರಗಡ್ಸಲ ಹೇಳಿನ. ಮತ್ತ ಅವ್ರ ಜೋಡಿ ಬರೋರು ಸುರಾಪ ಮಲ್ಲಪ್ಪ ಇವರ ಎಲ್ಲ ಇದೇ ಟೀಮ ಬರ್ತಿತ್ತ. ಆ ಅವ್ರೇನ್ ಚಲೋ ಆಗ್ತದ ಅವರು ಬಂದರು. ಹಿಂದಾಗಡೆ ಬಣ್ಣ ಮೇಲೆ ಅವ್ರಿಗೂ ಎದಿ ಹೊಡ್ಕೊಂಡಿದಾರ.
ಅದಕ್ಕ ಇಲ್ಲಿ ದೊಡ್ಡ
ಈಗ ಹೇಳುವಂತ ಪ್ರಶ್ನೆ, ಈಗ ಬ್ಯಾರೆ ತಾಲೂಕಿನ ನನಗ್ ಒಂದ್ ಅನಿಸ್ತೈತಿ, ಅವ ಮಾಸ್ತರ್ ಮಗಂದ ಟ್ರಾನ್ಸ್ಫರ್ ಬೇರೆ ಕಡೆ ಎಲ್ಲೋ ಹಾಕಿರೋ, ಅವ ಹುಡುಗ ಚಲೋ ಪಾಪ ತಪ್ಪನಾಗಿಲ್ಲ, ಅವನೆಲ್ಲೋ ಬೇರೆ ಕಡೆ ಹಾಕಿರ, ಬೇರೆ ಕಡೆ ಹಾಕಿರೋ ಒಂದ್ ಎರಡು ಮೂರು ತಿಂಗಳ ನಾ ಸರಿ ಮಾಡಿಸ್ತಾರ ಅಂತ ಹೇಳಿ ಹೇಳಿದ್ ನಾವು. ಸರಿ, ಅದು ತಡ್ಕೊಳಕ್ ಆಗ್ಲಿಲ್ಲ. ಹೋಗಿ ಗೋಕಾಕ್ ಹೋಗಿ ಭೇಟಿಯಾಗಿ ಅವ್ನು ಟ್ರಾನ್ಸ್ಫರ್ ಮಾಡ್ಕೊಂಡ್ ಬಂದ್ರು. ಟ್ರಾನ್ಸ್ಫರ್ ಮಾಡ್ಕೊಂಡ್ ಬಂದ್ಕೂಡಲೇ ಅವ್ರು ಬಿಡ್ತಾರಕ್ಕೆ. ಹಾ, ಸಿಕ್ತ ಒಳಗ್ ಹೋಗಾಕ ಬರಾಕ ಹಾಕಿ ಸಿಕ್ತ ತಂದ ಒಳಗ್ ಬೀಳು ಹೊಕ್ತ ಬೆಳು ಹೊಕ್ಕರ ಅವನ ಮನ್ಯಾಗ ಹೋಗ್ಸೋಬೇಕಿತ್ತ, ಅದನ್ನ ಅವನ ಮನ್ಯಾಗ ಹೋಗ್ಸ್ಕೋಬೇಕಿತ್ತು. ಆ ಬೆಳುವ ಹೋಗಿ ಹೋಗಿ ಇಡೀ ತಾಲೂಕಿನ್ಯಾಗ ಸಂಘ ಸಂಸ್ಥೆದಾಗ ಹೋಗ್ಸುವಂತ ಕೆಲಸ ಮಾಡಿದಂದ್ರ ದೇವ್ರ ನಿಮ್ಮೂರು ಯಾವ ದೇವ್ರ ಅವ್ರನ್ನ ಕ್ಷಮ ಮಾಡಂಗಿಲ್ಲ. ಇದೊಂದು ಲಕ್ಷ ಇಟ್ಕೊಂಡು. ಈಗೇನ್ ಪ್ರಿನ್ಸಿಪಲ್ ಅದಾರಲ್ಲ ಮಾಸ್ತರ್ ಅವ್ರು ರವೀಂದ್ರ ಶೆಟ್ಟರ್, ಒಟ್ಟ ದಿವಂಗತ ರವೀಂದ್ರನಾಥ್ ಶೆಟ್ಟಿ ಅವರು ಇವತ್ತು ಹತ್ತು ಹನ್ನೆರಡು ವರ್ಷದಿಂದ ಒಟ್ಟ ಮಾಡಕ್ ತಯಾರಿಲ್ಲ. ಮುಂಜಾನೆ ಆರ್ಕಂದ್ರ ಊರಾಗಿನ ಮನ್ಯಾಗ ಇರ್ತೀನಿ, ಅಲ್ಲಿ ಬಂದು ಕೂತ ಬಿಡ್ತಾರೆ. ಬೆಣ್ಣ ಐತಿ ಕಡಿಗೆ ರವೀಂದ್ರನ ಕಾಲ್ ಹಿಡಿದ್ನ, ರವೀಂದ್ರನ ಏನ್ ಮಾಡಿ ಮಾಡ್ರಿ ಒಂದೊಂದು ಮಾಡ್ರಿ ಅಂದ್ಕೊಳ್ಳಿ. ಈಗೇನೋ ಪ್ರಮೋಷನ್ ಕೊಡ್ಕೊಳ್ಳಿ, ಈಗ ಪ್ರಿನ್ಸಿಪಾಲ್ ಅದಾರ. ಒಳ್ಳೆ ಕೆಲಸ ಮಾಡಿದ್ವಿ, ಕೆಟ್ಟ ಕೆಲಸ ಯಾವ್ದಿಲ್ಲ. ಮತ್ ಇಲ್ಲೂ ನಾ ರಗಡ್ಸಲ ಅವ್ರಿಗೆ ಹೇಳಿದ, ಊರಾಗ ಮತ್ತೆ ಅವ್ರು ಬಿಕಾಮ ಎಂ ಕಾಮ್ ಆಗಿದ್ರು ಕರ್ಕೊಂಬಪ್ಪ, ಮತ್ ನಮ್ಮಲ್ಲಿ ಹಾಕೋನು ಬಾಗೇವಾಡಿ ಬ್ಯಾಂಕ್ ಐತಿ, ಡಿ ಸಿ ಸಿ ಬ್ಯಾಂಕ್ ಐತಿ, ಎಲ್ಲಿ ಬೇಕಾದ್ರೆ ಹಾಕಕ್ ಬರ್ತೈತಿ. ಬ್ಯಾರೆ ಇಲ್ಲ, ಬ್ಯಾರೆ ವಿಷಯ ಇಲ್ಲ. ಇಲ್ಲೊಂದು ಕೆ ಎಂ ಎಫ್ ಅಂತ ಒಂದು ಸಂಸ್ಥೆ ಐತಿ,
ಇದ ಕಾನಾರ ಐತಿ ನೋಡಿ.
ಅದಕ್ಕೆ ಐದು ಲಾಖ ರೂಪಾಯಿ ಎಂ ಪಿ ಎಂ ಎಲ್ ಫಂಡ್ನಾಗ ಐದು ಲಾಖ ರೂಪಾಯಿ ಕೊಡೋದು, ಐದು ಲಾಖ ರೂಪಾಯಿ ಕೊಟ್ಟಿನ. ಮೊನ್ನೆ ಅದಕ್ಕೂ ಬಂದಾಗ ಅಂದ್ರೆ ಈ ಒಂದ್ ಎರಡು ವರ್ಷದಿಂದ ಎರಡು ವರ್ಷದಿಂದ ಬಂದಾಗ ಎಲ್ಲಿ ಎರಡು ವರ್ಷದಿಂದ ಬಂದಾಗ ನಾ ಇಲ್ಲಿ ನಮ್ಮ ಬ್ಯಾಂಕ್ ಅಟ್ ನೋಡಿ ಹೋಗ್ಬೇರಿ.
ಈಗ ಸೈತ್ಯರ
ಅದು ಬ್ಯಾಂಕ್ ಹೋಗಿ ನೋಡಿ ಕುಯ್ತೀನಿ, ಸಾಲ ಡಿಪಾಸಿಟ್ ಅಟ್ ಮಾಹಿತಿ ತೆಗಿದ್ನಿ. ಮತ್ತೆ ತೆಳಗೆ ಏನೈತಿ ಕೇಳಿನ, ತೆಳಗ್ ಕೆ ಎಂ ಎಫ್ ಐತೆ, ತೆಳಗ್ ಕೆ ಎಂ ಎಫ್ ಐತೆ ಅಂದ್ಕೊಳ್ಳಿ. ಮತ್ತೆ ಇಲ್ಲಿ ಕೆ ಎಂ ಎಫ್ ಮ್ಯಾಗ ನಿಂದ್ಯಾಕ ಬ್ಯಾಂಕ ಕೇಳಿನ, ಬಾಡಿಗೆ ಅದು ಕೊಡ್ತೀಯಲ್ಲ, ಏನಿಲ್ರಿ ನಾನಾ ಮ್ಯಾಗ ಸಣ್ಣದ್ ಕಟ್ಕೊಂಡು ಅದನ್ನು ಅಂತ ಈ ತೆಂಗ ಗಪ್ಪಾಯ್ತು.
ಇವ್ ಯಾಕೆ ಹೇಳ್ಬೇಕಾಗೈತಂದ್ರ, ನಿಮ್ಮಲ್ಲಿ ಒಂದು ಸೊಸೈಟಿಗೆ ಸರ್ಕಾರದ ಯೋಜನೆ ಬಂದಿತ್ತು, ಬಡ್ಡಿ ರಹಿತವಾಗಿರ್ತಕ್ಕಂಥ ಒಂದು ವರ್ಷದ ಪೂರ್ತಿ ಮೇವು ಖರೀದಿ ಮಾಡೋ ಸಲುವಾಗಿ ಸಾಲ.
ನೌಕರಿ ಸರ್ ಸಾಲ.
ಅವು ಸರ್ಕಾರ ಅವ್ರು ಐದು ಕೋಟಿ ರೂಪಾಯಿ ಕೊಟ್ಟರು ಬಡ್ಡಿ ಇಲ್ದ. ಅದು ಯಾವ ಕೊಟ್ರೆ ಅವ ತಕೊಂಡು ಹೋಗ್ತಾ ಅಂತ ಹೇಳಿ ನಾ ಏನ್ ಮಾಡಿ, ಚಲೋ ಚಲೋ ಸೊಸೈಟಿ ಇಡೀ ಜಿಲ್ಲಾದಾಗ ಸರ್ ಸರ್ ಒಂದು ಐದುನೂರು ಸೊಸೈಟಿ ಐದುನೂರು ಸೊಸೈಟಿ ಫಿಕ್ಸ್ ಮಾಡಿ ಐದುನೂರು ಸೊಸೈಟಿಗೆ ಇವತ್ತು ಸಹ ಒಂದು ಹತ್ತತ್ತು ಲಾಖ ರೂಪಾಯಿ ಕೊಡುವ ವ್ಯವಸ್ಥೆ ಮಾಡಿ. ಆ ಪ್ರಕಾರ ನಿಮ್ಮಲ್ಲಿ ಎರಡು ಸೊಸೈಟಿ ಕೊಟ್ಟಿದ್ರು, ನಿಮ್ಮಲ್ಲಿ ಹತ್ತು ಕೊಟ್ಟೈತಿ, ನಿಮ್ಮಲ್ಲಿ ಹತ್ತು ಕೊಟ್ಟೈತಿ.
ಎರಡು ಸ್ವಲ್ಪ
ಕೊಟ್ಟಿದಾರ.
ಐವತ್ತೈದು ಸಾವಿರ ರೂಪಾಯಿ ಕೊಡ್ರಿ,
ಇಪ್ಪತ್ತೈದು.
ಅದ ಇಪ್ಪತ್ತೈದು ಸಾವಿರ ಐವತ್ತು ಸಾವಿರ ಕೊಡ್ರಿ. ಮತ್ತೆ ಮುಂದಿನ ವರ್ಷ ಮಾರ್ಚ್ ಒಳಗ ಮತ್ತೆ ನಮ್ಗೆ ತುಂಬ ಮತ್ತೆ ಅದು ಮತ್ತೆ ತಿರುಗಿ ತಿರುಗಿ ಕೊಡಾರು ತುಂಬ್ರಪ್ಪ ಮತ್ತೆ ಗುಂಕೊಂಡು ಹೋದಾರಂತ ನಾ ಬ್ಯಾಂಕ್ ಹಾಳಾಗ್ತೈತಿ ಹೇಳಿ. ಅದ್ರಾಗ ಈ ಎರಡ್ ನಂಬರ್ ಸೊಸೈಟಿ, ಒಂದ್ ನಂಬರ್ ಸೊಸೈಟಿ, ಒಂದ್ ನಂಬರ್ ಸೊಸೈಟಿ ಅವ್ರ ಮನ್ಯಾಗನ ನಾಲ್ಕು ಮಂದಿ ಹೆಸರು ತಗೊಂಡು, ಅದು ನಂಗೆ ಈಗ ಗೊತ್ತಾಗತ್ತಾವ, ಈಗ ಗೊತ್ತಾಗತ್ತ ಎಲ್ಲ.
ಇನ್ನೂ ಗೊತ್ತಾಯ್ತು.
ಇವ ಹೇಳುವ ವಿಚಾರ ಏನಪ್ಪಾ ಅಂತಂದ್ರ, ಜಗತ್ತ ಸಮಾಜ ಊರ ತೆಕ್ಕಿ ಹಾಕೊಂಡು ಹೋಗ್ಬೇಕಾಕೈತಿ. ಬರೇ ನಂದ ಸಾವುಕಾರ ಕೇಳ್ತಾನು, ನಂದ ಕುಮಾರನ ಕೇಳ್ತಾನು, ನಂದ ಎ ಬಿ ಪಾಟೀಲ್ ಕೇಳ್ತಾನ ಸಹಿತ ನಾವು ಬೆಳೆಯೋದ್ರ ಜೊತೆಗೆ ಊರನ್ನು ಸಹಿತ ಬೆಳೆಸ್ಬೇಕು. ಈ ಎರಡ್ ನಂಬರ್ ಸೊಸೈಟಿ ಹೋಗಿತ್ತು, ಬೆನ್ನ ಹತ್ತಿ ಬಾಳ್ಗೊಂಡು ಕರ್ಕೊಂಡು ಸುದ್ದಿ ಮಾಡಿ ಬಂದ್ ಬಂದ್ ಇವಾಗ ಹಂತಕ್ಕೆ ಬಂದೈತಿ. ಎಲ್ಲರಿಗೂ ಚಲೋ ಆಗೈತಿ, ಇಡೀ ಊರಿಗೆ ಚಲೋ ಆಗೈತಿ. ಎರಡು ಸಂಸ್ಥಾನದಿಂದ ಒಂದ್ ನಂಬರ ಮತ್ತೆ ಎರಡ್ ನಂಬರ್ ಇಡೀ ಊರಾಗನ ಒಂದು ಏಳೆಂಟು ಕೋಟಿ ರೂಪಾಯಿ ಮಣ್ಣಾಗೈತಿ. ಮತ್ತೆ ಈಗ ಎಂಟತ್ತು ಕೋಟಿ ರೂಪಾಯಿ ಮತ್ತೆ ಬಡ್ಡಿ ರೊಕ್ಕ ಬಂದು ಊರಾಗ ಬಿದ್ದೈತಿ. ಇವತ್ತು ಈ ಸ್ವಾಭಿಮಾನಿ ಪೆನಲ್ ಅನ್ನೋದು ಉದ್ದೇಶ ಏನು ಅಂತಂದ್ರೆ, ಈಗಾಗಲೇ ಸರ್ಸ ನಿಮ್ಮಲ್ಲಿ ಎಂಟತ್ತು ಕೋಟಿ ರೂಪಾಯಿ ಸಾಲ ಇದೆಯೋ, ನಿಮ್ಮಲ್ಲಿ ಜೀರೋ ಬಡ್ಡಿಲಿ ಕೊಟ್ಟಿದ್ವಿ, ಅದರ ಉಪಯೋಗ ಎಲ್ಲರೂ ತಗೊಂಡಿದ್ರಿ. ಆದ್ರೆ ನಾವು ಸಂಘ ಸಂಸ್ಥೆಗಳನ್ನ ಉಳಿಸ್ಬೇಕು, ಬೆಳೆಸ್ಬೇಕು. ಸಂಸ್ಥಾನ ಮುರಿದ್ ತಿಂದ್ರ, ಕೆಸಲಾನ ಕೊರೆದ್ರ ಮುಂದೆ ನನಗೂ ಹಾಲಿಲ್ಲ, ಮನ್ಯಾಗ ಹುಡುಗರಿಗೂ ಹಾಲಿಲ್ಲ. ಈ ಒಂದು ಹಂತಕ್ಕೆ ಬಂದಂತ ಸಂದರ್ಭದಲ್ಲಿ ಇವತ್ತು ಸ್ವಾಭಿಮಾನ ಸ್ವಾಭಿಮಾನ ಪೆನಲ್ ಅನ್ನು ಮಾಡೋದ್ರ ಮುಖಾಂತರ ಹದಿನೈದು ಜನರನ್ನ ಈಗ ನಿನ್ನೆ ತುಂಬ್ಯಾರ ಜನ, ಒಂದ್ ಮೂವತ್ ಮೂವತ್ತೈದು ಮಂದಿ ತುಂಬ್ಯಾರ.
ಇಪ್ಪತ್ತಾರು ಸಾವಿರ.
ಇವರು ಯಾರೋ ಕೇಳಕ್ ಬಂದಿರ, ಇವರು ಯಾರೋ ಕೇಳಕ್ ತೈಪಿ ಸೈ ಶಿರಗಾವದಾಗಿ ಎಲಿಮುಗಳಿಗೆ ಕೊಡುದಿಲ್ಲ. ನಾ ಬೇಕಾರ ಒಂದು ಮೆಟ್ಲು ಬಿಡ್ರಿ, ಇಲ್ಲೇ ಇಲ್ಲೇ ಕೂತನು ಪಿ ಎಲ್ ಡಿ ಬ್ಯಾಂಕ್ ಮುಂದೆ ಒಂದೊಂದು ಮೆಟ್ಲು ಎಲ್ಲರೂ ತಾಪ ಆಗುವಂಗ ಬಡದು ಹೋಗ್ರಿ. ಖರೆ ನಾ ಕೊಡುದಿಲ್ಲಪ್ಪ ಶಗಣ ತಂದ್ರು ನಾ ಕೊಡುದಿಲ್ಲ. ಬೇದ ಕೈಶನ್ ಎಲ್ಲರೂ ಇದ್ರು, ಇಲ್ಲದಾರ ಎಲ್ಲರೂ ಇದ್ರೆ ಕೊಡೋದೇನಿ, ನಿಮಗೂ ಕೊಡುದಿಲ್ಲ, ಎಲಿ ಮುನ್ನೋಳಿಗೆ ಕೊಡುದು. ಫಸ್ಟ್ ಟೈಮ್ ಕೊಟ್ಟಾರ ಕುಂದಿವ್ರ ನಮ್ಮನೆ ಮತ್ತೇನಪ್ಪ ಅನುಭವಿಸ್ರಾತು ಇಲ್ಲ. ಮೊದಲನೇ ಸಲ ಊರ್ ಹಿಡ್ಕೊಂಡು ಕೊಯ್ತಿನ, ಆ ಊರ್ ಕೊಡ್ಬೇಕಂತ ಕೊಯ್ತೀನಿ, ಅವ್ರ ಹೆಸರಿಗೆ ಅದು ಕೊಟ್ಟಿಲ್ಲ.
ಅದು ಕುಡಿದ್ರ ಪಾತೆ. ಅದಕ್ಕೆ ಇವತ್ತು ವಿಚಾರ ಮಾಡ್ಕೊಂಡು ನಿನ್ನೊಂದು ಮೂವತ್ ಮೂವತ್ತೈದು ಮಂದಿ ನಮ್ ಕಡೆ ಅವ್ರು ತುಂಬಿಸಿದ್ವು. ಟೋಟಲ್ ಎಂಬತ್ತೊಂದು ಮಂದಿ ತುಂಬ್ಯಾರು, ನಮ್ಮಲ್ಲಿ ಒಂದು ಮೂವತ್ತೈದು ಮಂದಿ ನಮ್ ಕಡೆ ತುಂಬಿಸಿದ್ವು. ತುಂಬಿಸೋ ಮುಂದೆ ಬಹಳ ಕಣ್ಣಾಗ ಎಣ್ಣೆ ಹಾಕೊಂಡ ಅಣ್ಣ ನಾವ ವಿಚಾರ ಮಾಡಿ ತುಂಬಿಸಿದ್ವು. ಯಾಕಂದ್ರೆ ಇವ ಅನುಭವಿಸಿದ್ವು, ಮತ್ತ ಅನುಭವಿಸೋದು ಬೇಡ ಅನ್ನೋ ಸಲುವಾಗಿ. ಅದಕ್ಕೆ ಇವತ್ತು ದಯಮಾಡಿ ತಾಲೂಕಿನ ಹಿತದ ಸಲುವಾಗಿ ನಮ್ಮ ಊರಿಗೆ ಕೊಟ್ಟಿಲ್ಲ, ನಿಮ್ಮ ಊರಿಗೆ ಕೊಟ್ಟಿಲ್ಲ, ಅಲ್ಲಿ ಕೊಟ್ರು ಇಲ್ಲಿ ಕೊಟ್ರು ಅಂತ ಈ ಭಾವನೆ ಇಟ್ಕೊಳ್ಳೋದನ್ನ ಈ ಚಿತ್ತೂರು ಚೆನ್ನಮ್ಮನ ಕ್ವಾಟಿಗೆ ಇವತ್ತು ನಮ್ಮ ಕ್ವಾಟಿ ನಾವು ಸುದ್ದಿ ಮಾಡ್ಕೋಬೇಕಾಗಿತ್ತು. ಇಲ್ಲಾತು ಹೊರಗಿನವ್ರು ಬಂದ ಮಣಿ ಹೊಲ ಗಳೆ ಹಿಡಿತಾರೆ. ಮತ್ತ ಅದ್ರ ಜೊತೆಗೆ ಈಗ ಎರಡ್ ಸಾವಿರ ಬಿಟ್ಟು ಐದ್ ಸಾವಿರ ಕೊಡ್ಬೋದು ರೋಟಿ, ಖರೆ ಎರಡ್ ಸಾವಿರ.